TEJ PRABHU NEWSಗೆ ಸ್ವಾಗತ. ರಾಜ್ಯ ಕಾರ್ಯದರ್ಶಿಗಳು, ಪರಿಶಿಷ್ಟ ಪಂಗಡ ವಿಭಾಗ, ಕರ್ನಾಟಕ ಪ್ರದೇಶ ಜನತಾದಳ ಜಾತ್ಯತೀತ ಪಕ್ಷ, ಬೀರೇಶ್ವರ ನಗರ್ ಸಂಕೇಶ್ವರ ಇದರ ಕಾರ್ಯದರ್ಶಿಗಳಾದ ಶಿವಾನಂದ್ ಸಮಕ್ಕನವರ್ ಇವರ ನೇತೃತ್ವದಲ್ಲಿ ಸನ್ಮಾನ್ಯ ಕೃಷ್ಣ ಬೈರೇಗೌಡರು, ಕಂದಾಯ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸಭಾ ಬೆಂಗಳೂರು ಇವರಿಗೆ ಉಪ ತಹಶೀಲ್ದಾರ್ ರಿ ಸಾಹೇಬರು, ನಾಡ ಕಚೇರಿ ಸಂಕೇಶ್ವರ್ ಇವರ ವತಿಯಿಂದ ಇಂದು ಮನವಿಯನ್ನು ಸಲ್ಲಿಸಲಾಯಿತು. 32,000 ರೂಪಾಯಿ ಆದಾಯ ಮೇಲ್ಪಟ್ಟ ಇರುವವರಿಗೆ ಪಿಂಚಣಿಯಿಂದ ಸೌಲಭ್ಯದ ವಂಚಿತರಾಗುತ್ತಿರುವ ಕುರಿತು ಅನೇಕ ಪಿಂಚಣಿ ಪಡೆಯುತ್ತಿರುವ ಜನರಿಗೆ ಹಾಗೂ ಹೊಸಬರಿಗೆ ಸಿಗುವಂತಹ ಸಂಧ್ಯಾ ಸುರಕ್ಷತೆ ಯೋಜನೆ, ವಿಧವಾ ವೇತನ, ಅಂಗವಿಕಲರ ಯೋಜನೆ, ಮನಸ್ವಿನಿ, ಮೈತ್ರಿನಿ, ಕೌಟುಂಬಿಕ ಭದ್ರತಾ ಯೋಜನೆ, ಹೀಗೆ ಅನೇಕ ಪಿಂಚಣಿ ಪಡೆಯಲು ಅರ್ಜಿ ಸಲ್ಲಿಸುತ್ತಿರುವ ಫಲಾನುಭವಿಗಳಿಗೂ 32,000ಕ್ಕಿಂತ ಹೆಚ್ಚು ಆದಾಯ ಇರುವವರಿಗೆ ಈ ಸೌಲಭ್ಯದಿಂದ ವಂಚಿತರಾಗುತ್ತಿದ್ದಾರೆ. ಅದಕ್ಕಾಗಿ ಸರ್ಕಾರದಲ್ಲಿ ಮನವಿ ಸಲ್ಲಿಸಿ ಈ ಒಂದು 32,000ಕ್ಕಿಂತ ಆದಾಯವನ್ನು ಹೆಚ್ಚಿಸಬೇಕೆಂದು ಮನವಿಯಲ್ಲಿ ಅವರು ಮನವಿ ಮಾಡಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಜೆಡಿಎಸ್ ಎಸ್ಟಿ ವಿಭಾಗದ ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀ ಶಿವಾನಂದ್ ಲಕ್ಷ್ಮಣ್ ಸಮಕ್ಕನವರ್, ಎಸ್ಸಿ ಎಸ್ಟಿ ಜನಜೀವನ ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು ಪರಶುರಾಮ್ ಕೋಳಿ, ಯುವ ನಾಯಕ ವಿನಾಯಕ್ ಹೆಗಡೆ, ಅವಧೂತ್ ಪಾತ್ರೋಟ್, ಮೊಹಮ್ಮದ್ ಹುಸೇನ್ ಕಮಾನೆ, ಗಣೇಶ್ ಕಾಳೆ, ಸುರೇಶ್ ನೇಮಾನೆ, ಶಿವಾನಂದ್ ಬಡಿಗೇರ್ ಹಾಗೂ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ ಹಾಗೂ ಅವ್ರ ಗಮನಕ್ಕೆ ತರ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ರಾಜಕೀಯ ವಿರುದ್ಧವಾಗಿ ನಾವು ಮಾಡ್ತಾ ಇಲ್ಲ. ಸನ್ಮಾನ್ಯ ಕಂದಾಯ ಸಚಿವರು ಒಂದು ಗಮನಕ್ಕೆ ತಂದ ಈ ಆದಾಯ ತೆರಿಗೆಯನ್ನು 32,000ದಿಂದ ಹೆಚ್ಚುವರಿಗೆ ಮಾಡಿ ಎಲ್ಲ ಅರ್ಹ ಫಲಾನುಭವಿಗಳು ಈ ಥರ ಒಂದು ಸೌಲಭ್ಯವನ್ನು ಪಡ್ಕೊಳ್ಳಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಈ ನಾಡ ಕಚೇರಿ ಸಂಕೇಶ ಮುಖಾಂತರ ಇಲ್ಲೇ ಸಿಬ್ಬಂದಿಯಾಗಿರ್ತಕ್ಕಂಥ ಶ್ರೀ STC ತೆರಾಪ್ನವ್ರ ಮೇಡಮ್ ಮುಖಾಂತರ ಕಂದಾಯ ಸಚಿವರಿಗೆ ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಶಿವಾನಂದ್ ಲಕ್ಷ್ಮಣ್ ಸಮ್ಮಕ್ನವರು, ರಾಜ್ಯ ಕಾರ್ಯದರ್ಶಿಗಳು, ಪರಿಶಿಷ್ಟ ಪಂಗಡ ವಿಭಾಗ, ಪ್ರದೇಶ ಜಾತ್ಯತೀತ ಜನತಾದಳ ಪಕ್ಷ. ಹಾಗೂ ಆರ್ಥಿಕವಾಗಿ ಹಿಂದುಳಿತಕ್ಕಂಥ ಫಲಾನುಭವಿಗಳು ಈ ಒಂದು ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಫಲಾನುಭವಿಗಳಾಗಲಿ ಸೌಲಭ್ಯದಿಂದ ವಂಚಿತರಾಗದೇ ಇರಲಿ ಅಂತ ಹೇಳಿ ಇವತ್ತಿನ ದಿವಸ ಪ್ರದೇಶ ಜಾತ್ಯತೀತ ಜನತಾದಳ ಪಕ್ಷದ ವತಿಯಿಂದ ಯಾವತ್ತೂ ಕೂಡ ಈ ಪಕ್ಷ ಬಡವರ, ಜಾತ್ಯತೀತರ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಬಂದಿದೆ. ಅದಕ್ಕೋಸ್ಕರ ಇವತ್ತಿಂದ ಈ ಪಕ್ಷದ ಮುಖಾಂತರ ನಾಡ ಕಚೇರಿ ಸಂಕೇಶ್ವರ ಮುಖಾಂತರ ಸನ್ಮಾನ್ಯ ಕಂದಾಯ ಸಚಿವರಾಗಿರ್ತಕ್ಕಂಥ ಬೈರೇಗೌಡ ಅವರಿಗೆ ಈ ಒಂದು ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ ಹಾಗೂ ಅವ್ರ ಗಮನಕ್ಕೆ ತರ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ರಾಜಕೀಯ ವಿರುದ್ಧವಾಗಿ ನಾವು ಮಾಡ್ತಾ ಇಲ್ಲ. ಸನ್ಮಾನ್ಯ ಕಂದಾಯ ಸಚಿವರು ಒಂದು ಗಮನಕ್ಕೆ ತಂದ ಈ ಆದಾಯ ತೆರಿಗೆಯನ್ನು 32,000ದಿಂದ ಹೆಚ್ಚುವರಿಗೆ ಮಾಡಿ ಎಲ್ಲ ಅರ್ಹ ಫಲಾನುಭವಿಗಳು ಇದರ ಒಂದು ಸೌಲಭ್ಯವನ್ನು ಪಡ್ಕೊಳ್ಳಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಈ ನಾಡ ಕಚೇರಿ ಸಂಕೇಶ್ವರ ಮುಖಾಂತರ ಇಲ್ಲೇ ಸಿಬ್ಬಂದಿಯಾಗಿರ್ತಕ್ಕಂಥ ಶ್ರೀ SPC ತೆರಾಪ್ನವ್ರ ಮೇಡಮ್ ಮುಖಾಂತರ ಕಂದಾಯ ಸಚಿವರಿಗೆ ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಶಿವಾನಂದ್ ಲಕ್ಷ್ಮಣ್ ಸಮ್ಮಕ್ನವರು, ರಾಜ್ಯ ಕಾರ್ಯದರ್ಶಿಗಳು, ಪರಿಶಿಷ್ಟ ಪಂಗಡ ವಿಭಾಗ, ಪ್ರದೇಶ ಜಾತ್ಯತೀತ ಜನತಾದಳ ಪಕ್ಷ. ಮುಖಾಂತರ ಪ್ರದೇಶ ಜಾತ್ಯತೀತ ಜನತಾದಳ ಪಕ್ಷದ ವತಿಯಿಂದ ಸನ್ಮಾನ್ಯ ಕಂದಾಯ ಸಚಿವರಾಗಿರ್ತಕ್ಕಂಥ ಶ್ರೀ ಕೃಷ್ಣೇ.